ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಮತ್ತೆ ಬಂದಿದ್ದೇನೆ ನಿಮ್ಮೊಂದಿಗೆ. ಅದ್ರಿಗಿನ ಮುಂಚೆ ನಂದೇನು ಕೆಲಸ ಮಾಡಬೇಕು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನಂದು ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಹೊಸವ್ರು ಯಾರ್ಯಾರು ಬಂದು ಚಾನಲ್ಗೆ ನೋಡ್ತಾ ಇದ್ದೀರಾ, ಅವರೆಲ್ಲ please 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 subscribe ಮಾಡ್ಕೊಳ್ಳಿ ಅಂತ ಒಂದು ಹಂಬಲ್ ರಿಕ್ವೆಸ್ಟು. ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you so much. ಆಮೇಲೆ ಇನ್ನೊಂದು ಇನ್ಫಾರ್ಮೇಷನ್ ಏನು ಅಂತಂದರೆ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಪ್ಲೀಸ್, ಹರ್ಟ್ ಆಗುತ್ತೆ ತುಂಬ. ಯಾಕಂದರೆ ಎಷ್ಟು ಕಷ್ಟಪಟ್ಟು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗೇನ್ ಆಗ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು. ಇನ್ನು ನೀವು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಯಾಕಪ್ಪ ಅನಿಸುತ್ತೆ. ಸೊ ಹಾಗಾಗಿ ಪ್ಲೀಸ್ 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 ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ, ಸಾರಿ. ಮತ್ತು ಇನ್ನು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅನಾಲಿಟಿಕ್ಸಲ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದುಡ್ಡೇನು ಹತ್ತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ಒಂದು 2 ಸೆಕೆಂಡ್ ಸಾಕು, ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆಗುತ್ತೆ. ಇನ್ನು ನೋಟಿಫಿಕೇಷನ್ ಅಂತೂ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೇನೆ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಇನ್ನೊಂದು ಏನಪ್ಪ ಅಂತಂದರೆ, ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರಿಗೂ ಗೊತ್ತಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ ಅಂತ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ, ಓಕೆನಾ? ಇನ್ನು ಡೈಲಿ ಡೈಲಿ ಇದನ್ನೇ ಹೇಳ್ತಾ ಇರ್ತಾರೆ ಅಂತ ಹೇಳಿಬಿಡಿ, ಯಾಕಂದರೆ ಇದು ನನ್ನ ಕೆಲಸ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಮರ್ತು ಹೋಗ್ತೀರಾ ಅಂತಲೂ ನಾನು ಹೇಳ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ತುಂಬ ಉದ್ದ ಎಳೆಯಲ್ಲ, ಯಾಕಂದರೆ ಒಂದು 3 ಇಲ್ಲ 4 ನಿಮಿಷ ನನ್ನ ವೀಡಿಯೋ ಇರುತ್ತೆ, ಫುಲ್ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಗೃಹಲಕ್ಷ್ಮಿದು ನಾನು ಏನು ಗೊತ್ತಾ, ಇವಾಗ ತುಂಬ ಜನ ಇವಾಗ ನಮ್ಮೂರು ಬಿಟ್ಟು ಬೇರೆ ಊರಿಗೆ ಕೆಲಸಕ್ಕೆ ಅಂತ ಹೋಗಿರ್ತಾರೆ, ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಬಟ್ ಅವ್ರ ಡಾಕ್ಯುಮೆಂಟ್ಸು ಅವ್ರ ಪ್ರೂಫ್ ಎಲ್ಲ ಅವ್ರ ಊರದೇ ಇರುತ್ತೆ, ಓಕೆನಾ? ಸೊ ಇವಾಗ ನಾವು ಫಾರ್ ಎಕ್ಸಾಂಪಲು ನಾವು ಬೆಂಗಳೂರಲ್ಲಿದ್ದೀವಿ, ಓಕೆನಾ? ನಾವು ಬೆಂಗಳೂರಲ್ಲಿ ಇದ್ದೀವಿ, ಬಟ್ ಅದೇನಾಗುತ್ತೆ, ನಾವು ಇಲ್ಲೇ ನಮ್ಮದು ಅಡ್ರೆಸ್ ಎಲ್ಲ ಇವಾಗ ಇಲ್ಲಿದೆ ಇದೆ. ನಾವೇನು ಮಾಡ್ಬೋದು, CDPO ಆಫೀಸ್ಗೆ ಹೋಗ್ಬೋದು, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಎರಡು ಒಂದೇ, ಅಲ್ಲಿ ಹೋಗ್ಬೋದು. ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರಲ್ಲಿರೋರಿಗೆ ಗೋವಿಂದರಾಜನಗರದಲ್ಲಿ ಅಡ್ರೆಸ್ ಇದೆ, ನಿಮಗೆ ಯಾರ್ಯಾರಿಗೆ ಬಂದಿಲ್ಲ ಅಲ್ಲಿ ಹೋಗಿ ನೀವು ವಿಚಾರಿಸಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪಾಪ ಊರಲ್ಲಿರೋರು ಏನು ಮಾಡಬೇಕು ಅಲ್ವಾ? ಈ ಬೆಂಗಳೂರಲ್ಲಿರೋರು ಬೆಂಗಳೂರಲ್ಲಿ ಅಡ್ರೆಸ್ ಇರೋರು ಅಲ್ಲಿ ಮಾಡ್ತಾರೆ. ಇನ್ನು ರೂರಲ್ ಅವ್ರು ಏನು ಮಾಡಬೇಕು? ರೂರಲ್ ಅವ್ರಿಗೂ ಒಂದು ಹೊಸ ಯೋಜನೆ ಅಂದರೆ ಒಂದು ಹೊಸ ಕಾಂಗ್ರೆಸ್ ಸರ್ಕಾರದವರು ಒಂದು ಹೊಸ ಯೋಜನೆ ಅಂತಂದರೆ ಅವ್ರು ಏನು ಮಾಡಬೇಕು ಗೊತ್ತಾ? ಇವಾಗ 27, 28, 29 ಈ 3 ದಿವಸ ಒಂದು ಕ್ಯಾಂಪ್ ಹಾಕಿದ್ದಾರೆ. ಇವರು ಕ್ಯಾಂಪ್ಗೆ ಅಟೆಂಡ್ ಮಾಡಲೇಬೇಕು. ಅಂದರೆ ಫಸ್ಟು ಸೆಕೆಂಡು ಥರ್ಡ್ ಯಾವುದು ಬಂದೇ ಇಲ್ಲ ಇವ್ರಿಗೆ, ಅಕ್ಕಿ ಅಮೌಂಟು ಬಂದಿಲ್ಲ ಅಂಥವ್ರು ಏನು ಮಾಡಬೇಕು ಗೊತ್ತಾ? ಇವರು ಒಂದು ಕ್ಯಾಂಪ್ನ ಅಟೆಂಡ್ ಮಾಡಬೇಕು, ಮಾಡಲೇಬೇಕು. ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು Aadhaar card, bank passbook, ration card, ಇದು ಮೂರು ತೊಗೊಂಡು ಹೋಗಲೇಬೇಕು. ಇದು ಒಂದು ಸೊಲ್ಯೂಷನ್ ತೆಗೆದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಏನಪ್ಪ ಅಂತಂದರೆ, ಯಾರ್ಯಾರಿಗೆ ಬಂದಿಲ್ಲ ಖಂಡಿತ ಅವ್ರಿಗೆ ಬರೋ ಥರ ಮಾಡಿ, ಒಂದು ಊರಲ್ಲೇ ಕ್ಯಾಂಪ್ ಥರ ಮಾಡಿ, ಅವರಿಗೆ ಏನು ಇದಕ್ಕೆ ಏನು ಪ್ರಾಬ್ಲಮ್ ಇದೆ ಅದ್ರ ಬುಡ ಕಂಡಿಡಿದು ಅದನ್ನು ಅವರು ಸೊಲ್ಯೂಷನ್ನ ನಿಮಗೆ ಪರಿಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ದು ಏನು ಪ್ರಾಬ್ಲಮ್ ಇದೆ ಅದು ಪರಿಹಾರ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ಖಂಡಿತ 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 ಇದು ಮಿಸ್ ಮಾಡದೆ ನೀವು ಹೋಗಲೇಬೇಕು, ನೀವು ಅಟೆಂಡ್ ಮಾಡಲೇಬೇಕು. ಎಷ್ಟೇ ಬಿಜಿ ಸ್ಕೆಡ್ಯೂಲ್ ಇದ್ರೂ ನೀವು ಇದನ್ನು ಅಟೆಂಡ್ ಮಾಡಲೇಬೇಕು. ಆಮೇಲೆ ಇನ್ನು ನಾಲ್ಕನೇ ಕಂತು, ಇವಾಗ ಒಂದನೇದು, ಎರಡನೇದು, ಮೂರನೇದು ಯಾರ್ಯಾರು ಬಂದಿಲ್ಲ ಅದು ಮುಗೀತು. ಇನ್ನು ನಾಲ್ಕನೇ ಕಂತು ಯಾರಿಗೆ ಬಂದಿಲ್ಲ ನೋಡಿ, ಅವ್ರಿಗೂ ಒಂದು ಗುಡ್ ನ್ಯೂಸ್. ಏನಪ್ಪ ಅಂತಂದರೆ, ಈ ಗೃಹಲಕ್ಷ್ಮಿಯರಿಗೆ ಟು ಟು ಗುಡ್ ನ್ಯೂಸ್. ಯಾಕಂದರೆ ಇನ್ನು ಫಸ್ಟಿಂದ ಯಾರಿಗೆ ಬಂದಿಲ್ಲ ಅವರೆಲ್ಲ ಇಂಥ ಕೆಲಸ ಮಾಡಿ, ಅಂದರೆ ಇವರು ಊರಿಗೆ ಹೋಗಿ, ಅಂದರೆ ರೂರಲಲ್ಲಿ ಇರೋರು ಊರಿಗೆ ಹೋಗಿ ಈ ಥರ ಮಾಡಿ ಇವ್ರದ್ದು ಸೊಲ್ಯೂಷನ್ ಪರಿಹಾರ ಸಿಗುತ್ತೆ. ಇನ್ನು ಫೋರ್ತ್ ಕಂತು, ನಾಲ್ಕನೇ ಕಂತಿನ ಹಣ ಯಾರ್ಯಾರು ಬಂದಿಲ್ಲ, ಆಲ್ರೆಡಿ ರಿಲೀಸ್ ಆಗಿದೆ ಅಮೌಂಟು, ಇನ್ನೇನು ಬರುತ್ತೆ, 31st ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಯಾರು ವರಿ ಮಾಡ್ಕೊಳ್ದೆ 31ವರೆಗೂ ವೇಟ್ ಮಾಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ನಾಳೆ ಸಿಗ್ತೀನಿ. ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.